ಆತ 32 ವರ್ಷದ ಮಾಹಿತಿ ತಂತ್ರಜ್ಞಾನ ಎಂಜಿನಿಯರ್. ಆತ ಮನಸ್ಸು ಮಾಡಿದ್ರೆ ಸುಲಭವಾಗಿ ಕೈ ತುಂಬ ಸಂಬಳ ಬರುವಂತಹ ಕೆಲಸ ಮಾಡಿಕೊಂಡು ತನ್ನ ಪಾಡಿಗೆ ತನ್ನ ಹಾಯಾಗಿರಬಹುದು. ಜೊತೆಗೆ ಈಗ ದೇಶದಲ್ಲಿ ನಡೀತಾ ಇರುವಂತೆ ಫೇಸ್ಬುಕ್, ವಾಟ್ಸ್ಆಪ್ಗಳಲ್ಲಿ ಬರುವಂತಹ ಸುಳ್ಳುಗಳನ್ನ, ದ್ವೇಷ ಭಾಷಣಗಳನ್ನ ಫಾರ್ವರ್ಡ್ ಮಾಡಿಕೊಂಡು ಕಾಲ ಕಳಿಬಹುದಿತ್ತು. ಆದ್ರೆ ಅವರು ಆ ಗುಂಪಿನಲ್ಲಿ ಕಳೆದು ಹೋಗ್ಲಿಲ್ಲ. ತಲೆಯಲ್ಲಿ ಬರೀ ಭ್ರಮೆಯನ್ನ ತುಂಬಿಕೊಂಡು ಹಾಗೂ ದ್ವೇಷ ಭಾಷಣಕ್ಕೆ ಚಪ್ಪಾಳೆ ತಟ್ಟುವಂತ ಹೆಚ್ಚಿನ ಯುವಜನತೆಯ ನಡುವೆ ಅವರು ಭಿನ್ನರಾಗಿ ನಿಲ್ಲೋದು ತಮ್ಮ ಆರೋಗ್ಯಕರ ಕಾಳಜಿಗಳ ಕಾರಣದಿಂದ, ತಮ್ಮ ಬದ್ಧತೆಯ ಹೋರಾಟದ ಮೂಲಕ. ಅವರು ಇಂದ್ರಜಿತ್ ಘೋರ್ಪಡೆ. ವಾಟ್ಸಪ್ ಹರಡುವಂತಹ ಸಮೂಹ ಸನ್ನೆಗೆ ಸ್ವತಃ ಒಳಗಾಗದೆ ಈ ದೇಶದ ಬಹುತೇಕ ಮಾಧ್ಯಮಗಳು ಜನವಿರೋಧಿಯಾಗಿವೆ ಅಂತ ಸ್ಪಷ್ಟವಾಗಿ ಗುರುತಿಸಿದವರು ಇಂದ್ರಜಿತ್. ಇದನ್ನ ತಡಿಲೇಬೇಕು ಅಂತ ನಿರ್ಧರಿಸಿದ ಅವರು ಅದಕ್ಕಾಗಿ ಹೋರಾಟಕ್ಕೆ ಅಣಿಯಾಗಿದ್ದಾರೆ. ಅವರು ತಮ್ಮ ನಿರಂತರ ಹೋರಾಟಗಳ ಮೂಲಕ ಈಗ ದ್ವೇಷ ಹರಡುವಂತಹ ಚಾನೆಲ್ಗಳಿಗೆ ಸರಿಯಾದ ಪಾಠವನ್ನ ಕಲಿಸಿದ್ದಾರೆ. ಮಾಧ್ಯಮಗಳು ಜನರ ವಿರುದ್ಧವಾದಾಗ ಅವುಗಳ ವಿರುದ್ಧ ದಿಟ್ಟತನದಿಂದ ನಿಂತಿದ್ದಾರೆ. ಆ ಮೂಲಕ ಇಲ್ಲಿ ಸುಳ್ಳನ್ನ, ದ್ವೇಷವನ್ನ ಕಂಡು ಮರುಗುವವರು, ಸತ್ಯಕ್ಕಾಗಿ ಹೋರಾಟ ಮಾಡುವವರು ಇನ್ನೂ ಉಳಿದುಕೊಂಡಿದ್ದಾರೆ ಅನ್ನುವಂತಹ ಹೊಸ ಭರವಸೆಯನ್ನ ಮೂಡಿಸಿದ್ದಾರೆ ಇಂದ್ರಜಿತ್ ಘೋರ್ಪಡೆ ಅವರು. ಮಾಧ್ಯಮಗಳ ವಿಚಾರದಲ್ಲಿ ಅವರು ಕಂಡುಕೊಂಡಂತಹ ಸತ್ಯಗಳು ಏನು? ಅನ್ಯಾಯ ಕಂಡಲ್ಲಿ ಸುಮ್ಮನಿರಲಾರದೆ ಅವರ ಕಳಕಳಿ, ಬದ್ಧತೆ ಎಂಥದ್ದು? ತಪ್ಪು ಮಾಹಿತಿ ಹರಡೋದು ಮತ್ತು ಮುಸ್ಲಿಮರ ವಿರುದ್ಧದ ದ್ವೇಷಕ್ಕಾಗಿ ಮಾಧ್ಯಮಗಳು ಬೆಲೆ ತರುವಂತೆ ಮಾಡೋ ಮೂಲಕ ಸುದ್ದಿ ಆಗ್ತಾ ಇರುವಂತಹ ಘೋರ್ಪಡೆ ಅದನ್ನ ತಾವು ತಾವಾಗೆ ತಮ್ಮ ಹೊಣೆ ಅನ್ನುವಂತೆ ತೆಗೆದುಕೊಂಡವರು. 2020ರಲ್ಲಿ ಕೋವಿಡ್ ಸಮಯದಲ್ಲಿ ಲಾಕ್ಡೌನ್ ಆದಾಗ ಸುದ್ದಿಗಳನ್ನ ಸಾಕಷ್ಟಾಗಿ ನೋಡ್ತಾ ಇದ್ದಂಥ ಅವರಿಗೆ ಆಘಾತ ಆಗಿತ್ತು. ಕೋವಿಡ್ ಕುರಿತ ವರದಿಗಳಲ್ಲೂ ಕೂಡ ತಪ್ಪು ಮಾಹಿತಿ ಮತ್ತು ಇಸ್ಲಾಮೋಫೋಬಿಯಾ ಸೇರ್ಕೊಳ್ತಾ ಇರೋದನ್ನ ನೋಡಿ ಅವರು ಆಘಾತಗೊಂಡಿದ್ರು. ಇದೆಲ್ಲದರ ವಿರುದ್ಧ ಏನಾದ್ರೂ ಮಾಡಲೇಬೇಕು ಅಂತ ಅವ್ರಿಗೆ ಅನಿಸ್ತು. News Broadcasting Digital Standards Authority ಅಂದ್ರೆ NBDSAಗೆ ಅವರು ತಮ್ಮ ಮೊದಲ ದೂರನ್ನು ಸಲ್ಲಿಸಿದ್ದು 2020ರಲ್ಲಿ. ಅದಾದ ಬಳಿಕ ಈವರೆಗೂ ಅವರು ಸುಮಾರು 50 ದೂರುಗಳನ್ನ ಸಲ್ಲಿಸಿದ್ದಾರೆ. ಚಾನೆಲ್ಗಳು NBDSA ನೀತಿ ಸಂಹಿತೆ ಮತ್ತು ಮಾರ್ಗಸೂಚಿಗಳನ್ನ ಹೇಗೆಲ್ಲ ಉಲ್ಲಂಘಿಸಿವೆ ಅನ್ನೋದನ್ನ ಬಯಲು ಮಾಡಿದ್ದಾರೆ. ಹೋರಾಟಗಾರ ಉಮರ್ ಖಾಲಿದ್ ಅವ್ರ ಬಗ್ಗೆ ಮಾಧ್ಯಮಗಳು ಬೇಕಾಬಿಟ್ಟಿ ಮಾತಾಡಿದ್ದು, ಪ್ರತಿಭಟನೆ ನಿರತ ರೈತರನ್ನ ಖಾಲಿಸ್ತಾನಿ ಅಂತ ಕರೆದಿದ್ದು, ಮುಸ್ಲಿಂ ಮಹಿಳಾ ಪ್ರತಿಭಟನಾಕಾರರನ್ನ ಭಯೋತ್ಪಾದಕರಿಗೆ ಹೋಲಿಸಿದ್ದು ಸೇರಿದಂತೆ ಹಲವು ಸುದ್ದಿ ಕಾರ್ಯಕ್ರಮಗಳ ವಿರುದ್ಧ ಅವರು ದೂರನ್ನ ದಾಖಲಿಸಿದ್ದಾರೆ. ಅವರ ದೂರುಗಳು ಪರಿಣಾಮವನ್ನ ಕೂಡ ಬೀರ್ತಾ ಇವೆ. ಅವ್ರ ದೂರುಗಳಲ್ಲಿ 90% ದೂರುಗಳಿಗೆ ಸಂಬಂಧಿಸಿ NBDSA ಸುದ್ದಿವಾಹಿನಿಗಳ ವಿರುದ್ಧ ಆದೇಶವನ್ನ ನೀಡಿದೆ, ಎಚ್ಚರಿಕೆಯನ್ನ ಕೂಡ ನೀಡಿದೆ. ಅದು ಮಾತ್ರ ಅಲ್ಲ, ಆಕ್ಷೇಪಕ್ಕೊಳಗಾದಂತಹ ಕಾರ್ಯಕ್ರಮಗಳನ್ನ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಿಂದ ತೆಗೆದುಹಾಕೋದಿಕ್ಕೂ ಕೂಡ ಆದೇಶವನ್ನ ನೀಡಿದೆ. ಕೆಲವು ಪ್ರಕರಣಗಳಲ್ಲಿ 1 ಲಕ್ಷದವರೆಗೆ ದಂಡವನ್ನ ಕೂಡ ವಿಧಿಸಿದ್ದು ಇದೆ.
ತಾವು ಸಲ್ಲಿಸಿದಂತಹ ದೂರುಗಳಿಗೆ ಸಂಬಂಧಿಸಿ ಕಳೆದ ತಿಂಗಳು 4 ಪ್ರಕರಣಗಳಲ್ಲಿ ಇಂದ್ರಜಿತ್ ಜಯವನ್ನು ಸಾಧಿಸಿದ್ದಾರೆ. ಶ್ರದ್ಧಾ ವಾಕರ್ ಕೊಲೆ ಪ್ರಕರಣದ ಸಂದರ್ಭದಲ್ಲಿ ಲವ್ ಜಿಹಾದ್ ಪದವನ್ನು ಬಳಸಿ ಸುಳ್ಳು ಹಾಗೂ ದ್ವೇಷ ಹರಡಿದಂತಹ 2 ಹಿಂದಿ ಚಾನೆಲ್ಗಳಾದ ಟೈಮ್ಸ್ now Navabharat ಮತ್ತು ನ್ಯೂಸ್ 18 ಇಂಡಿಯಾಗೆ ಕ್ರಮವಾಗಿ 1 ಲಕ್ಷ ಮತ್ತು 50,000 ರೂಪಾಯಿ ದಂಡವನ್ನ NBDSA ವಿಧಿಸಿದೆ. ಅಲ್ಲದೆ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಿಂದ ಆ ಕಾರ್ಯಕ್ರಮಗಳನ್ನು ತೆಗೆದುಹಾಕೋದಿಕ್ಕೆ ಆ ವಾಹಿನಿಗಳಿಗೆ ಆದೇಶವನ್ನು ನೀಡಲಾಗಿದೆ. ಇನ್ನೊಂದು ಚಾನೆಲ್ ಆಜ್ ತಕ್ ಧಾರ್ಮಿಕ ವಿಷಯಗಳ ಕುರಿತ ವರದಿ ಮಾಡುವಾಗ ಸರಿಯಾದ ಮಾರ್ಗಸೂಚಿಗಳನ್ನು ಅನುಸರಿಸದ ಕಾರಣ ಅದು ಟೀಕೆ ಗುರಿಯಾಯಿತು. ಅದಕ್ಕೂ ಎಚ್ಚರಿಕೆಯನ್ನ ನೀಡಲಾಯಿತು. 2023ರ ಮಾರ್ಚ್ನಲ್ಲಿ ರಾಮನವಮಿ ವೇಳೆ ಬಿಹಾರದಲ್ಲಿ ಭುಗಿಲೆದ್ದಂತಹ ಕೋಮು ಹಿಂಸಾಚಾರ ಕುರಿತ ಅದರ ಕಾರ್ಯಕ್ರಮವನ್ನ ಡಿಜಿಟಲ್ ವೇದಿಕೆಗಳಿಂದ ತೆಗೆದುಹಾಕೋದಿಕ್ಕೆ ಆದೇಶವನ್ನ ನೀಡಲಾಯಿತು. ಯಾರೋ ದುಷ್ಕರ್ಮಿಗಳಿಂದ ಆದಂತಹ ಈ ಒಂದು ಕೋಮು ಹಿಂಸಾಚಾರದ ಘಟನೆಗಳ ಬಗ್ಗೆ ಹೇಳುವಾಗ ನಿರೂಪಕ ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿ ಎಲ್ಲದಕ್ಕೂ ಅವರೇ ಹೊಣೆ ಅನ್ನುವಂತೆ ಹೇಳಿದ್ದಕ್ಕೆ ಅದು ಆಕ್ಷೇಪಿಸಿತು. ಇಂಡಿಯಾ ಟುಡೇ ವಿರುದ್ಧದ ಘೋರ್ಪಡೆಯವರ ದೂರನ್ನ ನೋಡಿದಾಗ LGBTQIA+ ಸಮುದಾಯದ ಕುರಿತ ಕಾರ್ಯಕ್ರಮವೊಂದರಲ್ಲಿ ವಿಷಯಕ್ಕೆ ಹೊರತಾದಂತಹ ದೃಶ್ಯಗಳನ್ನ ಬಳಸಲಾಗಿದೆ ಅನ್ನೋದನ್ನ NBDSA ಕಂಡುಕೊಂಡಿತ್ತು. ಆಕ್ಷೇಪಾರ್ಹ ಭಾಗಗಳನ್ನ ತೆಗೆದು ಹಾಕಬೇಕು, ಇಲ್ಲವೇ ಸಂಪೂರ್ಣ ವಿಡಿಯೋವನ್ನ ಡಿಜಿಟಲ್ ಮಾಧ್ಯಮ ಪ್ಲಾಟ್ಫಾರ್ಮ್ಗಳಿಂದ ತೆಗೆದು ಹಾಕಬೇಕು ಅಂತ ಚಾನೆಲ್ಗೆ ಸೂಚಿಸಿತು. ಇಂಥ ಎಲ್ಲದರ ವಿರುದ್ಧ ಹೋರಾಡುವ ಬದ್ಧತೆಯುಳ್ಳ ಅವ್ರ ಬಳಿ ಇದಕ್ಕಾಗಿ ಸಾಕಷ್ಟು ಹಣಬಲ ಏನೂ ಇಲ್ಲ. ದೂರುಗಳನ್ನ ತಾವೇ ಸಿದ್ಧಪಡಿಸ್ತಾರೆ, ಆನ್ಲೈನ್ ವಿಚಾರಣೆಗಳಿಗೆ ಹಾಜರಾಗ್ತಾರೆ, ದೊಡ್ಡ ಸುದ್ದಿ ಸಂಸ್ಥೆಗಳಿಂದ ನೇಮಿಸಲ್ಪಟ್ಟಂತಹ ವಕೀಲರೊಂದಿಗೆ ವಾದ ಮಾಡ್ತಾರೆ ಮತ್ತು ಏನ್ ಆದೇಶ ಜಾರಿ ಆಗುತ್ತೋ ಅದನ್ನ ಎಲ್ಲರ ಗಮನಕ್ಕೆ ತರ್ತಾರೆ. ತಪ್ಪುಗಳಾಗ್ತಾ ಇರೋದು, ಅನ್ಯಾಯ ನಡೀತಾ ಇರೋದನ್ನ ಕಂಡಾಗ ಒಂದು ಅದರೊಂದಿಗೆ ತಾವು ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಸೇರ್ಕೊಳ್ಳೋದು, ಅಥವಾ ಅದೆಲ್ಲ ತಮಗೆ ಯಾಕೆ ಅಂತ ಸುಮ್ಮನೆ ತನ್ನ ಪಾಡಿಗೆ ತಾನು ಉಳಿದು ಬಿಡೋದು ಇಲ್ಲಿ ಸರ್ವೇ ಸಾಮಾನ್ಯ. ಆದ್ರೆ ಇಂದ್ರಜಿತ್ ಘೋರ್ಪಡೆಯವರು ಆ ಸುಳ್ಳು ಹಾಗೂ ದ್ವೇಷ ಹರಡುವಂತಹ ಗುಂಪಿನ ಭಾಗ ಆಗ್ಲೂ ಇಲ್ಲ, ನನಗೆ ಯಾಕೆ ಊರಿನ ಉಸಾಬರಿ ಅಂತ ಮೂಕ ಪ್ರೇಕ್ಷಕನೂ ಆಗಲಿಲ್ಲ. ಇದು ಇಂದ್ರಜಿತ್ ಅವರ ಹೆಚ್ಚುಗಾರಿಕೆ. ಇದಕ್ಕೆ ಭಾರಿ ಬದ್ಧತೆ, ಅಷ್ಟೇ ಸಾಮಾಜಿಕ ಕಳಕಳಿ ಇರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಈಗಿನ ವಾತಾವರಣದಲ್ಲಿ ಭಾರಿ ಧೈರ್ಯ ಇರಬೇಕು. ಇದು ಇಂದ್ರಜಿತ್ ಅವರಲ್ಲಿದೆ. ಅನ್ಯಾಯವನ್ನ ಪ್ರಶ್ನೆ ಮಾಡೋದಿಕ್ಕೆ, ಅದರ ವಿರುದ್ಧ ಏನನ್ನಾದ್ರೂ ಮಾಡೋದಿಕ್ಕೆ ಮುಂದಾಗ್ತಾರೆ ಅವರು. ಸಲ್ಲದ ರೀತಿಯಲ್ಲಿ ನಡೆದುಕೊಂಡಂತಹ ಮಾಧ್ಯಮಗಳ ವಿರುದ್ಧದ ಅವರ ಹೋರಾಟ ಇಂಥ ಕಳಕಳಿಯ ಒಂದು ಭಾಗನೇ ಆಗಿದೆ. 2020ರ ಡಿಸೆಂಬರ್ನಲ್ಲಿ ಇಂಗ್ಲೆಂಡ್ನ ಸಂವಹನ ನಿಯಂತ್ರಕ ಕಚೇರಿ ಅಂದ್ರೆ ಆಫ್ಕಾಮ್ ಹಿಂದಿ ಸುದ್ದಿವಾಹಿನಿ ರಿಪಬ್ಲಿಕ್ ಭಾರತ್ಗೆ ಪಾಕಿಸ್ತಾನದ ಜನರ ವಿರುದ್ಧ ದ್ವೇಷವನ್ನ ಪ್ರಚೋದಿಸಿದ್ದಕ್ಕೆ ಮತ್ತು ಸಮರ್ಥಿಸಿದ್ದಕ್ಕೆ 21 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿತ್ತು. 2023ರ ಫೆಬ್ರವರಿಯಲ್ಲಿ ಮುಂಬೈ ಮೂಲದ Citizens for Justice and Peace ಸಲ್ಲಿಸಿದಂತಹ ದೂರಿನ ಆಧಾರದ ಮೇಲೆ NBDSA news 18 ಇಂಡಿಯಾಗೆ 50,000 ರೂಪಾಯಿ ದಂಡವನ್ನು ವಿಧಿಸಿತು. ಕರ್ನಾಟಕದಲ್ಲಿ ಹಿಜಾಬ್ ನಿಷೇಧದ ಕುರಿತಾದಂತಹ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದವರು ವ್ಯಕ್ತಪಡಿಸಿದಂತಹ ಕಟುವಾದ ಅಭಿಪ್ರಾಯಗಳಿಗಾಗಿ ಅದೇ ಚಾನೆಲ್ಗೆ 2022ರ ಅಕ್ಟೋಬರ್ನಲ್ಲಿ 50,000 ರೂಪಾಯಿ ದಂಡವನ್ನು ವಿಧಿಸಲಾಯಿತು. ಟೈಮ್ಸ್ now Navabharat ದೇಶದ ಬೃಹತ್ ಸುದ್ದಿ ಸಮೂಹ ಟೈಮ್ಸ್ ಗ್ರೂಪ್ಗೆ ಸೇರಿದ್ದು. ಇನ್ನು ನ್ಯೂಸ್ 18 ಇಂಡಿಯಾ ದೇಶದ ಮಾತ್ರ ಅಲ್ಲ, ಏಷ್ಯಾದ ಅತಿ ದೊಡ್ಡ ಶ್ರೀಮಂತ ಮುಖೇಶ್ ಅಂಬಾನಿ ಅವರ ಸಮೂಹಕ್ಕೆ ಸೇರಿದ್ದು.
1 ಲಕ್ಷ ಮತ್ತು 50,000 ರೂಪಾಯಿಗಳ ದಂಡದ ಮೊತ್ತ ಈ ಎರಡೂ ಸಂಸ್ಥೆಗಳಿಗೆ ತೀರಾ ಸಣ್ಣ ಮೊತ್ತ. ಅದರಿಂದ ಅವರು ಆರ್ಥಿಕವಾಗಿ ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ. NBDSAಗೆ 1 ಲಕ್ಷಕ್ಕಿಂತ ಹೆಚ್ಚು ದಂಡ ವಿಧಿಸುವಂತಹ ಅಧಿಕಾರ ಇಲ್ಲ. ಈ ಬಗ್ಗೆ ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು. CJI Chandrachud ಅವರೇ ಚಾನೆಲ್ಗಳು ಆ ಕಾರ್ಯಕ್ರಮದಿಂದ ಗಳಿಸಿದಂತಹ ಆದಾಯಕ್ಕೆ ಅನುಗುಣವಾಗಿ ದಂಡ ವಿಧಿಸಬೇಕು, ಆಗ ಮಾತ್ರ ಅದು ಪರಿಣಾಮಕಾರಿಯಾಗಲಿದೆ ಅಂತ ಹೇಳಿದ್ರು. ಆದ್ರೂ ತಪ್ಪೆಸಗಿದ, ನಿಯಮ ಉಲ್ಲಂಘಿಸಿದ ಚಾನೆಲ್ಗಳನ್ನ ಕಟಕಟೆಯಲ್ಲಿ ನಿಲ್ಲಿಸೋದು ಬಹಳ ಮುಖ್ಯ ಅಂತ ಹೇಳ್ತಾರೆ ಇಂದ್ರಜಿತ್ ಘೋರ್ಪಡೆ. ಸ್ವತಃ ಲೈಂಗಿಕ ಅಲ್ಪಸಂಖ್ಯಾತರ ಗುಂಪಿಗೆ ಸೇರಿದಂತಹ ಇಂದ್ರಜಿತ್ ಯಾವುದೇ ಒಂದು ಸಮುದಾಯವನ್ನ ಬಲಿಪಶು ಮಾಡೋದನ್ನ ನೋಡ್ಕೊಂಡು ಸುಮ್ಮನಿರೋದಕ್ಕೆ ನನಗೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅವ್ರ ಹೋರಾಟದಿಂದ ಈ ಬೃಹತ್ ಮಾಧ್ಯಮ ಸಮೂಹಗಳು ಹೇಗ್ ದೇಶದಲ್ಲಿ ಸುಳ್ಳನ್ನ, ದ್ವೇಷವನ್ನ ವ್ಯವಸ್ಥಿತವಾಗಿ ಹರಡ್ತಾ ಇವೆ ಅನ್ನೋದು ಮತ್ತೊಮ್ಮೆ ಪುರಾವೆ ಸಮೇತ ಬಯಲಾಗಿದೆ. ಆ ಚಾನೆಲ್ಗಳ, ಅವುಗಳ ಆಂಕರ್ಗಳ ಮೋಸ ಜನರೆದುರು ಬಂದಿದೆ. ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಸಮಾಜಕ್ಕೆ ದ್ರೋಹ ಎಸಗ್ತಾ ಇದ್ದಾರೆ ಅನ್ನೋದು ಸಾಬೀತಾಗಿದೆ. ಅದೇ ಎಲ್ಲದಕ್ಕಿಂತ ಮುಖ್ಯ. ದಂಡದ ಮೊತ್ತ ಹೆಚ್ಚಿಸೋದಕ್ಕೆ ಇನ್ನೊಂದು ಹೋರಾಟ ಅಗತ್ಯ ಇರಬಹುದು. ದೇಶದಲ್ಲಿನ ಬಹುತೇಕ ಮಾಧ್ಯಮಗಳು ಮೋದಿಗೆ ನಿಕಟವಾಗಿರುವ ಶ್ರೀಮಂತ ಉದ್ಯಮಿಗಳ ಕೈಯಲ್ಲಿವೆ. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಭಾರತ ತೀರಾ ಕುಸಿದು ಪಾತಾಳಕ್ಕೆ ತಲುಪಿದೆ. ಮಡಿಲ ಮೀಡಿಯಾಗಳು ಮೋದಿಯನ್ನ ಮಾತ್ರ ತೋರಿಸ್ತಾ ಈ ದೇಶದ ಬಡವರು ಮತ್ತು ಜನಸಾಮಾನ್ಯರ ಕಷ್ಟಗಳಿಗೆ ಕುರುಡಾಗ್ಬಿಟ್ಟಿವೆ. ಸರ್ಕಾರವನ್ನ ಪ್ರಶ್ನಿಸುವ, ತಮ್ಮ ಪತ್ರಿಕಾ ಧರ್ಮವನ್ನ ಪಾಲಿಸೋ ಬದಲು ಬಹುತೇಕ ದೊಡ್ಡ ಮಾಧ್ಯಮಗಳು ಸರ್ಕಾರದ ತುತ್ತೂರಿಗಳಾಗಿ ವಿಪಕ್ಷಗಳನ್ನ, ರೈತರನ್ನ ಪ್ರಶ್ನೆ ಮಾಡ್ತಾ ಇವೆ. ನೂರಾರು ಕೋಟಿ ಸುರಿದಂತಹ ಟಿವಿ ಚಾನೆಲ್ಗಳು ಸುಳ್ಳು, ದ್ವೇಷ, ಅಸಹಿಷ್ಣುತೆ ಹರಡುವಂತಹ ವೇದಿಕೆಗಳಾಗಿ ಜನವಿರೋಧಿಗಳಾಗ್ಬಿಟ್ಟಿವೆ. ನಿಜವಾದ ವರದಿಗಾರಿಕೆ ಮಾಡುವ ವರದಿಗಾರರನ್ನ, ಕೇಳಬೇಕಾದಂತಹ ಪ್ರಶ್ನೆ ಕೇಳುವ ಪತ್ರಕರ್ತರನ್ನ ಒಂದು ಕೊಲೆ ಮಾಡ್ಲಾಗತ್ತೆ ಅಥವಾ ಅವ್ರ ಮೇಲೆ ಕೇಸ್ ಹಾಕಿ ಜೈಲಿಗೆ ತಳ್ಳಲಾಗ್ತಾ ಇದೆ. ಇಂತಹ ವಾತಾವರಣದಲ್ಲಿ ಇಂದ್ರಜಿತ್ ಘೋರ್ಪಡೆಯಂತಹ ಸಾಮಾಜಿಕ ಬದ್ಧತೆಯುಳ್ಳ ಯುವಕರ ಈ ಬಗೆಯ ಹೋರಾಟಗಳು ಸಾಧಾರಣ ಅಲ್ಲ. ಇಂದ್ರಜಿತ್ ಅಂಥವರ ಶುದ್ಧ ಮನಸ್ಸು, ಅಪ್ಪಟ ಸಾಮಾಜಿಕ ಕಳಕಳಿ, ಅನ್ಯಾಯದ ವಿರುದ್ಧ ಹೋರಾಡುವ ಅವರ ದಿಟ್ಟತನ, ಅವರ ತಾಳ್ಮೆ ಹಾಗೂ ನಿರಂತರ ಹೋರಾಟ ಈ ದೇಶದ ಯುವಕರಿಗೆ ಮಾದರಿಯಾಗಿದೆ. ನನ್ನ ಭಾರತದಲ್ಲಿ ದ್ವೇಷ ಹಾಗೂ ಸುಳ್ಳು ರಾರಾಜಿಸೋದನ್ನ ಸಹಿಸಲ್ಲ ಅಂತ ಹೋರಾಡ್ತಿರುವಂತಹ ಇಂದ್ರಜಿತ್ ಅವರಿಗೆ ಒಂದು ಸಲ್ಯೂಟ್. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.